ನಾವು ಬದುಕೋದೇ ತಿನ್ನೋದಕ್ಕೆ. ನಾವು ತಿನ್ನೋದಕ್ಕೆ ಹುಟ್ಟಿರೋದು.
ತಿನ್ನೋಕೆ ಹುಟ್ಟಿರೋದು. ತಿನ್ಕೊಳ್ಳಿ. ಶಾಪಿಂಗ್ ಎಲ್ಲ ಮಾಡಿ ಚಿಕ್ಕೀಸ್ ಎಲ್ಲ ತಗೊಂಡು ತಿಂದು ಇವಾಗ ಮತ್ತೆ ಹೊರಟಿದ್ದೀವಿ ನಾವು.
ಎಷ್ಟು ಪೀಸ್ ಅಂತ ಹೇಳಿಲ್ಲ ನೀವು, ಅಷ್ಟು ಪೀಸ್ ಕೊಡಿ.
ಎಷ್ಟಾಗುತ್ತೆ ಅಷ್ಟು. ನಾವೇ ನೋಡಿ. ಅಯ್ಯೋ ಏನ್ ಬಿಲ್ಡಪ್, ಏನ್ ಬಿಲ್ಡಪ್ ಇದ್ದೀವಿ. ಇವನೊಂದು ಕಾಲ್ ಮಾಡ್ದ, ನಾನೊಂದು ಕಾಲ್ ಮಾಡ್ದೆ. ನೋಡಿ, ಇವನು ಇನ್ನೊಂದು ರೆಸಾರ್ಟಿಗೆ ಮಾತಾಡ್ತಾ ಇದ್ದಾನೆ. ಹ್ಞೂ ಅದೇ ಬೆಳಿಗ್ಗೆ ನಾನು ಏನ್ ತಿಂದಿರ್ಲಿಲ್ಲ, ಬೆಳಿಗ್ಗೆ ನಾನು ಏನ್ ತಿಂದಿಲ್ಲ, ಸುಮ್ಮನೆ ಒಂದು ಚಿಕ್ಕೀಸ್ ಚಿಕ್ಕೀಸ್ ಒಂದು ತಿಂದಿದ್ದೀನಿ ಅಷ್ಟೇ.
ಟ್ವೆಲ್ ಓ ಕ್ಲಾಕ್. ಯಾರು ಹೇಳಿದ್ರು ತಿನ್ಬೇಡಿ ಅಂತ?
ಇರಗ ತಿಂತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Rider Panda girl zero seven. Welcome back to my YouTube channel. So ಇವತ್ತು ನಾವು ಎಲ್ಲಿ ಹೊರಟಿದ್ದೀವಿ ಅಂದರೆ ಒಂದು ಸ್ಮಾಲ್ ಶಾರ್ಟ್ ಡ್ರೈವ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಶಾರ್ಟ್ ಅಲ್ಲ, ಲೈಕ್ ಲಾಂಗ್ ಆಗೇ ಇದೆ. ಸಕಲೇಶ್ಪುರ ಸೈಡ್ ಸ್ವಲ್ಪ ವ್ಯೂಸ್ ಎಲ್ಲ ನೋಡಿಕೊಂಡು ಬರೋಣ ಅಂತ ಇದ್ದೀವಿ. ಸೊ ಹೋಗ್ತಾ ಇರೋದು ನಾನು, ಡ್ಯಾಡಿ, ಮಮ್ಮಿ, ತಮ್ಮ ಮತ್ತು ಮಾವಂದಿರು, ಅತ್ತೆ, ಇವ ಇವತ್ತೆಲ್ಲ ಹೋಗ್ತಾ ಇದ್ದೀವಿ. ಸೊ ಟೈಮ್ ಬಂದುಬಿಟ್ಟು ಇವಾಗ ಏಯ್ಟ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ಬೇಗ ಹೋದರೆ ಅಂದರೆ ಘಾಟ್ ಸೆಷನ್ ಹೋಗ್ಬೇಕಲ್ವಾ. ಸೊ ಘಾಟ್ ಸೆಷನ್ ನಮ್ದು ಇವಾಗ ಶಿರಾಡಿ ಘಾಟ್ ತನಕ ಚೆನ್ನಾಗಿದೆ. ಸೊ ಅಲ್ಲಿಂದ ಸಕಲೇಶ್ಪುರ ತನಕ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಏನು ರೋಡ್ ಹಾಳಾಗೋಗಿದೆ. ಲೈಕ್ ಬ್ಯಾಂಗ್ಳೂರು ಮ್ಯಾಂಗ್ಳೂರು ಹೋಗೋ ಬರೋರಿಗೆಲ್ಲ ಗೊತ್ತಿರ್ಬೋದು ರೋಡ್ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ಅಂತ. ಸೊ ಇವತ್ತು ನಾವು ಹೊರಟಿದ್ದೀವಿ. ಎಂಜಾಯ್ಮೆಂಟ್ ಹೇಗಿರುತ್ತೆ ಅಂತ ಬನ್ನಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ. ಸೊ ಬನ್ನಿ. ಫೈನಲಿ ಇವಾಗ ಹೊರಟಿದ್ದೀವಿ ನಾವು ಕಾರಲ್ಲೆಲ್ಲ ಕೂತು. ನೋಡಿ ಇವನೊಬ್ಬ ಎಡಿಟರ್, ನಮಸ್ಕಾರ. ನನ್ನ ತಮ್ಮ rider fat wheel. Guys, my family, mummy hi bye. ನಮ್ ಡ್ಯಾಡಿ ಮತ್ತೆ ಮಾವ ಕಾಣಿಸ್ತಾ ಇಲ್ಲ, ಪರವಾಗಿಲ್ಲ ಬಿಡಿ. ಸೊ ಇವಾಗ ಹೊರಟಿದೀವಿ, ಎಕ್ಸೈಟ್ಮೆಂಟ್ ಇದೆ ಗೈಸ್.
ಯಾಕಪ್ಪ?
ಇವಾಗ ಗುಂಡಿಯ ಕಳೆದ್ಬಿಟ್ಟು ನಾವಿವಾಗ ಫ್ರಂಟ್ ಶಿರಾಡಿ ಘಾಟಲ್ಲಿ ಹೋಗ್ತಾ ಇದೀವಿ. ನಾನು ಇವ್ರಿಬ್ಬ ಇಬ್ರು ಹಾಕೊಂಡ್ ರುಬ್ಬಾಡ್ತಾವ್ರೆ. ನನ್ ಕಾಲ್ ನೋಡಿ, ಇವ್ರಿಬ್ರ ಕಾಲ್ ನೋಡಿ, ಇವ್ರ ಕಾಮಿಡಿ.
ಬಚ್ಚಗಾಯ್ತು ಲಿಂಬೆ ಹುಳಿ.
ಸೊ ಗಡಿ ಟೆಂಪಲ್ ರೀಚ್ ಆಗಿದೀವಿ ನಾವಿವಾಗ. ಸೊ ಬೆಳಿಗ್ಗೆ ಏನ್ ತಿಂದಿಲ್ಲ ಮಾವನ್. ಇವಾಗ ಮತ್ತೆ ಯಾವ್ದಾದ್ರು ಪ್ಲೇಸ್ ನೋಡ್ತಾ ಇದ್ದೆ.
ಮತ್ತೆ ನಂದಿ ಮುಂದೆ ನಿಂತು ಫೋಟೋ ಶೂಟ್ ಮಾಡ್ಲಿಕ್ಕಿದೆ.
ಅಯ್ಯೋ
ನೀವು ಬನ್ನಿ ಅಲ್ಲ, ನನ್ನ ಕ್ಯಾಮ್ರಾಮ್ಯಾನ್ ಅಲ್ಲ ನೀವು.
ಅಲ್ಲ ನನ್ ನೋಡಿ, ಅಯ್ಯೋ ಏನ್ ಬಿಲ್ಡಪ್ ಏನ್ ಬಿಲ್ಡಪ್, ಶೇ ಶೇ ಶೇ. ಸೊ ಗಡಿ ಟೆಂಪಲ್ ಲಾಸ್ಟ್ ಟೈಮ್ ನಾನು ಆಲ್ರೆಡಿ ಹೇಳಿದ್ದೆ, ಬ್ಯಾಂಗ್ಳೂರ್ ಅವರು ಬ್ಯಾಂಗ್ಳೂರ್ ಹೋಗಿ ಬರೋರೆಲ್ಲ ಇಲ್ಲಿ ನಿಲ್ಸ್ಬಿಟ್ಟೆ ಹೋಗ್ತಾರಂತ. ಸೊ ನಾವು ಇಲ್ಲಿ ನಿಲ್ಸ್ಬಿಟ್ಟು ಆಶೀರ್ವಾದ ತಗೊಂಡು ಹೋಗೋ ಬರೋ ಕಡೆ ಎಲ್ಲ ಕಾಪಾಡಿ ಅಂತ ಅನ್ಕೊಂಡು ತಿನ್ನಕ್ಕೆ ಏನಾದ್ರು ತಿನ್ಬೇಕು, ಹಸಿವಾಗ್ತಾ ಇದೆ, ಹಂಗಾಗಿ ತಗೊಂಡಿದೀವಿ ನಾವಿವಾಗ. ನನಗೆ ಆಕ್ಚುಲಿ ಲಾಸ್ಟ್ ಸೀಟ್ ಕೊಟ್ಬಿಟ್ಟಿದ್ದಾರೆ. ನಾನು ಯಾವಾಗ್ಲೂ ಫ್ರಂಟ್ ಸೀಟೆ, ಬಟ್ ಇವತ್ತು ಲಾಸ್ಟ್ ಅಂದ್ರೆ ಡೆಡ್ ಲಾಸ್ಟ್ ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ಸಕಲೇಶ್ಪುರ ರೀಚ್ ಆಗ್ಬಿಟ್ಟು ಇವಾಗ ಚಿಕ್ಕಿ ಫ್ಯಾಕ್ಟ್ರಿಗೆ ಬಂದಿದ್ದೀವಿ ನಾವು. ಆಕ್ಚುಲಿ ಇಲ್ಲೊಂದು ಎರಡ್ ಮೂರು ಸಲ ಬಂದಿದ್ದೀನಿ ನಾನು ಬ್ಯಾಂಗ್ಳೂರ್ ಹೋಗೋ ಟೈಮಲ್ಲೆಲ್ಲ, ಬಟ್ ಸಖತ್ತಾಗಿರುತ್ತೆ ಇಲ್ಲಿ ಟೇಸ್ಟು. ಬನ್ನಿ ಒಳಗೆ ಹೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. Daddy mango mango flavour. So ಇಲ್ಲಿ ಬಂದ್ಬಿಟ್ಟು ಲೈವ್ ಕುಕಿಂಗ್ ನೋಡ್ಬೋದು, ಲೈವ್ ಕುಕಿಂಗ್ ವಿತ್ ಪಾರ್ಸಲ್ ಕೂಡ ಲೈವ್ ಆಗಿ ನೋಡ್ಬೋದು, ಎಷ್ಟು ಕ್ಲೀನಾಗಿ ಮಾಡ್ತಾರೆ ಅಂತ. ನನ್ನ ಮಾವ ಮತ್ತೆ ನಮ್ಮ ಡ್ಯಾಡಿ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ರು.
ಇದಾ?
ನಮ್ಮ ಅತ್ತೆ ಕಣ್ಣಾಗ್ತಾ ಇದ್ದಾರೆ, ಬಟ್ ಯಾವುದು ಆಗ್ತಾ ಇಲ್ಲ. ನಿಮ್ಮನ್ನ ಆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಹಾಕ್ಬಿಡೋಣ.
ಆಯ್ತು,
ಯಾವ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಗ್ಬೋದು?
ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಓಕೆ, ತಿನ್ಲಿಕ್ಕೆ ಸಿಕ್ಕಿದ್ರೆ ಆಯ್ತು ನನಗೆ.
ದೇವ್ರೇ, ಇಲ್ಲಿ ಇವ್ರು ಮಾಡೋದೆಲ್ಲ ತಿಂದಾಕ್ಬಿಡ್ತಾರೆ. ನೀವು ಲಾಸ್ಟ್ ಬ್ಲಾಗಲ್ಲೇ ನೋಡಿದೀರಾ, ಕಾಜು ಬರ್ಫಿನ ಎಲ್ಲ ತಿಂದಾಕ್ಬಿಟ್ಟಿದ್ರು.
ಹೌದಾ?
ನೀವೇ ಹೇಳಿದೀರಾ ಹತ್ತು ತಿಂದೆ ಅಂತ. ಹ್ಮ್
ನಾವು ಬದುಕೋದೇ ತಿನ್ನೋದಕ್ಕೆ
ಅಯ್ಯೋ ಛೆ, ಮೈಕ್ ಇಲ್ಲ, ಅವ್ರ ವಾಯ್ಸ್ ಕೇಳಿಸ್ತಾ ಇಲ್ಲ ಅನ್ಸುತ್ತೆ.
ಅಲ್ಲ.
ಮೈಕ್ ಇರ್ಬೇಕಿತ್ತು ಇವಾಗ. ಅವನೊಬ್ಬ ತಿಂತಾನೆ ಇದ್ದಾನೆ ತಿಂತಾನೆ ಇದ್ದಾನೆ, ಕೊಡು. ಹ್ಮ್ ಡ್ಯಾಡಿ ಶಾಂಪಲ್. ಆಕ್ಚುಲಿ ನನಗೆ ಇಲ್ಲಿ ಬಂದ್ಬಿಟ್ಟು ಖುಷಿ ಆಗೋದು ಏನು ಗೊತ್ತಾ, ಸ್ಯಾಂಪಲ್ ಕೊಡ್ತಾರೆ, ಈಚ್ ಅಂಡ್ ಎವ್ರಿ ಟೇಸ್ಟ್ ನಮಗ್ ಮಾಡ್ಬೋದು.
ನನಗನ್ಸ್ತಾ ಇದೆ ಇವರಿಬ್ಬರನ್ನೆಲ್ಲ ಹಾಕ್ಬಿಡೋಣ ಅಂತ, ಆಮೇಲೆ ನಮಗೆ ಟೆನ್ಷನೇ ಇಲ್ಲ. ಹಾ, ಬೇಗ ಹಾಕ್ಬಿಡೋಣ ಅಲ್ವಾ? ಇದು ಬಂದ್ಬಿಟ್ಟು ಡ್ರೈ ಗ್ರೇಪ್ಸ್. ಆಗಲೇ ನಾನು ಚಾಕ್ಲೇಟ್ ಟ್ರೈ ಮಾಡಿದ್ದೆ, ಬಟ್ ಚಾಕ್ಲೇಟ್ ನಂಗೆ ಅಷ್ಟೊಂದೇನೋ ಫ್ಲೇವರ್ ಸಿಗ್ತಾ ಇಲ್ಲ. ಇದನ್ನ ಟ್ರೈ ಮಾಡೋಣ. ಹ್ಞೂ, ಆ್ಯಕ್ಚುಲಿ ಡ್ರೈ ಗ್ರೇಪ್ಸ್ ಚೆನ್ನಾಗಿದೆ, ಫ್ಲೇವರ್ ಫ್ಲೇವರ್ ಸಿಗ್ತಾ ಇದೆ. ಸೊ ಫೈನಲಿ ಗೈಸ್, ನಾವು ಚಿಕ್ಕಿ ಫ್ಯಾಕ್ಟ್ರಿ ಹೋಗ್ಬಿಟ್ಟು ಶಾಪಿಂಗ್ ಎಲ್ಲ ಮಾಡಿ ಚಿಕ್ಕೀಸ್ ಎಲ್ಲ ತಗೊಂಡು ತಿಂದು ಇವಾಗ ಮತ್ತೆ ಹೊರಟಿದ್ದೀವಿ ನಾವು. ಇವಾಗ ಹಾಸನ್ ರೀಚ್ ಆಗಿದ್ದೀವಿ. ಕೆರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ ಮಾತ್ರ. ವಾವ್, ಶ್ರೀ ಸ್ನಾನ ಮಾಡ್ಬಿಟ್ಟು ಗಲೀಜ್ ಮಾಡ್ತಾ ಇದಾರಲ್ಲಿ. ಹಿಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು.
कंधों को किताबों के बोझ में झुकाया, रिश्वत देना तो खुद।
So finally guys, Belur Halebidu reach ಆಗಿದ್ದೀವಿ. ಗಂಟೆ ಎಷ್ಟು ಎಷ್ಟು ಗಂಟೆ ಆಯ್ತು ಇವಾಗ?
ಇವಾಗ ಅಲ್ಲಿ
ಇಲ್ಲಿ ಲೆವೆನ್ ತರ್ಟಿ, ಪರವಾಗಿಲ್ಲ.
ಲೆವೆನ್ ತರ್ಟಿ.
ಇಲ್ಲಿ ಸಿಕ್ಕಾಪಟ್ಟೆ ಈ ಶಿವಂದೆಲ್ಲ ಮಾರ್ತಾ ಇದಾರೆ, ಅದನ್ನ ತಗೊಳ್ಬೇಕಂದ್ರೆ ತುಂಬಾನೇ ಆಸೆ ಇದೆ. ಚೆನ್ನಾಗಿದೆ ನೋಡಕ್ಕೆಲ್ಲ. ಬಟ್ ನಮ್ಮಮ್ಮ ಬಿಡಲ್ಲ. ನನ್ನ ರೂಮಲ್ಲಿ ಫುಲ್ಲು ಶಿವಂದು ಇದೆಲ್ಲ ಇಟ್ಟಿದ್ದೀನಿ. ಹಂಗೇನೆ ಈ ಟ್ಯಾಟೂ ಟ್ಯಾಟೂಗೂ ಅಷ್ಟೇ ನಮ್ಮಮ್ಮ ಬೈತಾ ಇದ್ರು, ಟ್ಯಾಟೂ ಎಲ್ಲ ಹಾಕ್ಬಾರ್ದು ಶಿವಂದು ಹಂಗೆ ಹಿಂಗಂತೆಲ್ಲ. ಗಾಯ್ಸ್ ಜಸ್ಟ್ ಇದು ಕಟ್ಟಿಂಗ್ ನೋಡಿ ಹೆಂಗ್ ಮಾಡಿದಾರಂತ, ಸಖತ್ತಾಗಿದೆ ಮಾತ್ರ. ನಮ್ಮ ಮಾವ ಮೇಲೆ ಹತ್ ಕುತ್ಕೊಂಡ್ರು. ಫುಲ್ ತಂಪಾಗಿದೆ. ಎಷ್ಟು ತಂಪಾಗಿದೆ ಅಂದ್ರೆ ಎ ಸಿ ಎ ಸಿ ಹಾಕ್ದಂಗಿದೆ ಇಲ್ಲಿ. ಹಾ, ಲಾಸ್ಟ್ ಟೈಮ್ ಬಂದಾಗ ನೀರು ಜಾಸ್ತಿ ಇತ್ತಲ್ವಾ ಬ್ರೋ? ಲಾಸ್ಟ್ ಟೈಮ್ ಜಾಸ್ತಿ ಇತ್ತು ನೀರು. ಟಾರ್ಟೈಸ್ ಟಾರ್ಟೈಸ್ ಇದೆ ತುಂಬಾ ಇದೆ, ಸಣ್ಣ ಸಣ್ಣ ಮರಿಗಳೆಲ್ಲ ಇದೆ ಇಲ್ಲಿ. ವಾವ್, ಲಾರಿ ಒಂಜನ್ ಪದಂದ ರೆಡಿ ಇದ್ದಾಳೆ ನನ್ನ ತಂಗಿ ನಂತರನೇ. ಮತ್ತೆ ನಮ್ಮ ಅಮ್ಮ ಹೊರಗಾಗಕ್ಕ ಮನೆಯಿಂದ. ರ್ಯಾಬಿಟ್ಟು ಇಲಿ ಎಲ್ಲ ತಗೊಂಡ್ ಬಂದಿದ್ದೀನಿ ಅಂತ ಬೈತಾರೆ ಫಸ್ಟಿಗೆನೆ.
ಗಾಯ್ಸ್, ಆಕ್ಚುಲಿ ಹೊಟ್ಟೆ ಹಸಿತಾ ಇದೆ. ಗಂಟೆ ಎಷ್ಟು ಎಷ್ಟು ಗಂಟೆ ಆಯ್ತು ಬ್ರೋ?
ಹನ್ನೊಂದುವರೆ.
ಹನ್ನೊಂದು ಹನ್ನೊಂದಾ? ಹ್ಞೂ, ಅದೇ ಬೆಳಿಗ್ಗೆ ನಾನು ಏನು ತಿಂದಿರ್ಲಿಲ್ಲ.
ಟ್ವೆಲ್ ಓ ಕ್ಲಾಕ್.
ಬೆಳಿಗ್ಗೆ ನಾನು ಏನು ತಿಂದಿಲ್ಲ, ಸುಮ್ಮನೆ ಒಂದು ಚಿಕ್ಕೀಸ್ ಚಿಕ್ಕೀಸ್ ಒಂದು ತಿಂದಿದ್ದೀನಿ ಅಷ್ಟೇ, ಬೇರೆ ಏನು ತಿಂದಿಲ್ಲ ನಾನು.
ಯಾರು ಹೇಳಿದ್ರು ತಿನ್ಬೇಡಿ ಅಂತ?
ನಮ್ಮ ಡ್ಯಾಡಿ ಮತ್ತೆ ಮಾವ ಆ ಕಡೆ ಹೋದ್ರು, ಬನ್ನಿ ಆ ಕಡೆ ಹೋಗಿ ನೋಡೋಣ.
ಮೂವತ್ತಿದೆ, ಇಪ್ಪತ್ತಿದೆ, ಎಷ್ಟು ಕೊಡ್ಲೆ?
ಎಷ್ಟು ಮಾವಿನ
ಎಂತ?
ಐವತ್ತು, ಮೂವತ್ತು, ಇಪ್ಪತ್ತು.
ಹಣ್ಣು?
ಐವತ್ತು.
ದಪ್ಪದ ಐವತ್ತು, ಮೀಡಿಯಮ್ ಮೂವತ್ತು. ಎಷ್ಟು ಎಷ್ಟು ಪೀಸ್ ಬರುತ್ತೆ ಐವತ್ತರಲ್ಲಿ?
ತಪ್ಪದು ಕೊಡಿ.
ನಿಮ್ಗೆ ಎಷ್ಟು ಪೀಸ್ ಬೇಕಾದ್ರೆ ಮಾಡ್ಕೊಡ್ತೀನಿ. ಆಯ್ತು, ಐವತ್ತು ರೂಪಾಯಿಗೆ ಅಷ್ಟು ಪೀಸ್ ಕೊಡಿ.
ಹಣ್ಣಿದೆ ಅಂತ ಲೈಟ್ ಹಣ್ಣಿದೆಯಾ? ಐವತ್ತು ಪೀಸ್.
ಹ್ಮ್,
ಎಷ್ಟು ಪೀಸ್? ಎಷ್ಟು ಪೀಸ್ ಅಂತ ಹೇಳಿಲ್ಲ ನೀವು, ಅಷ್ಟು ಪೀಸ್ ಕೊಡಿ.
ಎಷ್ಟಾಗುತ್ತೆ ಅಷ್ಟು. ನಾವೆಷ್ಟು ಹತ್ತು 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 ಜನ ಇದ್ದೀವಿ ನಾವು.
ಮಾಡಕ್ಕಾಗತ್ತ? ಹತ್ತು ಜನಕ್ಕೆ ಹತ್ತು ಪೀಸ್ ಬರ್ಬೇಕು. ಎರಡು ಕೈ ತಗೊಂಡ್ರೆ ಹತ್ತು ಪೀಸ್ ಬರುತ್ತೆ. ಎರಡು ಕೈಗೆ ಐವತ್ತು ರೂಪಾಯಿಗೆ ಕೊಡಿ. ಆಯ್ತು, ಐವತ್ತು ರೂಪಾಯಿ ಕೊಡ್ತೀವಿ.
ಅಯ್ಯೋ,
ಇದು ನಿಮ್ಮ ಮನೇಲಿ ಅಲ್ಲ, ಬನ್ನಿ, ಪರವಾಗಿಲ್ಲ.
ಏನೇ ಆದ್ರೂ ಒಂದು ಶಿವಂದು ಇಸ್ಕೊಳ್ಳೇಬೇಕು.
ಲೈಫ್ ಲಾಂಗ್ ಇರುತ್ತೆ. ಬುದ್ಧ ಮನೆಗೆ ಇಟ್ಟಷ್ಟು ಒಳ್ಳೇದಿದೆ.
ಓ
ಮನೆಗೆ
ಶಿವನ.
ಅಲ್ಲ, ನೀವು ಒಂದು
ಪತ್ತು ನಂಗೆ ಎರಡು ಪತ್ತು ನಂಗೆ.
ಗೈಸ್, ಫೈನಲಿ ಟೆಂಪಲ್ ಎಲ್ಲ ಹೋಗ್ಬಿಟ್ಟು ಇವಾಗ ಮಾವಿನ ಹಣ್ಣು ತಗೊಂಡಿದೀವಿ. ಇವ್ರಿಬ್ರೇನ್ ಒದ್ದಾಡ್ತಾವ್ರೆ,
ಉಂಡು.
ಬಿಸಿತಲ್ಲುಂಟು ಬಲ ಏನ್ ಅಲ್ಲುಂಡು ಎಂಕ್ಲು.
ಎಂಟಿದ ದುಚ್ಚಿ ತುಂಡ.
ಎಕ್ಸ್ಟ್ರಾ ಖಾರ. ಸೊ ಇವಾಗ ಹಾಸನ ರೀಚ್ ಆಗಿದ್ದೀವಿ ನಾವು. ಬೇಲೂರು ಹಳೇಬೀಡು ಆ ಸೈಡ್ ಹೋಗ್ಬೇಕಷ್ಟೇ ಇನ್ನು. ಸೊ ಅದಕ್ಕಿಂತ ಮುಂಚೆ ನಾವಿವಾಗ ಒಂದು ಸಡನ್ ಆಗಿ ಒಂದು ಪ್ಲಾನ್ ಮಾಡಿದ್ದೀವಿ, ರೆಸಾರ್ಟ್ ರೆಸಾರ್ಟ್ ಹೋಗೋಣ ಅಂತ. ಹಾಗಾಗಿ ಇವಾಗ ರೆಸಾರ್ಟ್ ಎಲ್ಲ ನೋಡ್ತಾ ಇದ್ದೀವಿ.
ಎಲ್ಲಿ ಸಕಲೇಶ್ಪುರನ?
ಇವನೊಂದು ಕಾಲ್ ಮಾಡ್ದ, ನಾನೊಂದು ಕಾಲ್ ಮಾಡ್ದೆ.
ಸ್ವಿಮ್ಮಿಂಗ್ ಪೂಲ್ ಉಂಟು.
ನೋಡಿ, ಇವನು ಇನ್ನೊಂದು ರೆಸಾರ್ಟಿಗೆ ಮಾತಾಡ್ತಾ ಇದ್ದಾನೆ.
ಸ್ವಿಮ್ಮಿಂಗ್ ಪೂಲ್
ಹಂಗಾಗಿ
ಫ್ಯಾಮಿಲಿ ಹಾಸ್ಟೆಲ್ ಅಂದ್ರೆ ಬಂದ್ಬಿಟ್ಟು ಈವ್ನಿಂಗ್ ಹೊರಡುದು ಹೋಗುವ.
ನೋಡೋಣ, ಟ್ರೈ ಮಾಡೋಣ. ದೇವ್ರ ದೊಡ್ಡವನು, ಒಂದು ರೆಸಾರ್ಟ್ ಸಿಕ್ಕಿದ್ರೆ ಸಾಕು ನಮಗೆ ಅಷ್ಟೇ, ಬೇರೆ ಏನ್ ಬೇಡ.
ಹೇಗೆ?
ಗೈಸ್, ಬ್ಯಾಡ್ ಲಕ್ ಏನಪ್ಪಾ ಅಂದ್ರೆ ನಮಗ್ ರೆಸಾರ್ಟ್ ಸಿಗ್ಲಿಲ್ಲ. ಫೈನಲಿ ಇಲ್ಲಿ ಬಂದ್ಬಿಟ್ಟು ಕಲ್ಲಂಗಡಿ ತಿನ್ನೋಣ ಅಂತ ನಿಲ್ಸಿದೀವಿ. ಸೊ ನಾವಿವಾಗ ಹಳೆಬೀಡಲ್ಲಿದ್ದೀವಿ. ಗಾಡಿ ಬಂದ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಬಂದಿದ್ದೀವಿ ಇವಾಗ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ ಇವತ್ತು. ಒಳಗ್ ಮಾತ್ರ ತುಂಬಾನೇ ಕೂಲ್ ಆಗಿರುತ್ತೆ, ಏನಕ್ಕಂದ್ರೆ ಫುಲ್ ಕಲ್ಲುದಲ್ವಾ, ಹಂಗಾಗಿ ಫುಲ್ ಕೂಲ್ ಇರುತ್ತೆ ಒಳಗೆ. ನೋಡಿ
ಮದಿ ಮದಿ.
ಹಿಂಗಾಯ್ತು ಸೆಟ್. ಎಷ್ಟು ಕೂಲ್ ಆಗಿದೆ ಇದ್ರ ಒಳಗೆ.
ಸೆಟ್ ನೀನಂದಿ.
ಆತ.
ಫೋಟೋಶೂಟ್ ಆಯ್ತೇನಮ್ಮ ನಿಂದು?
ಆಯ್ತು ಆಯ್ತು.
ಎಲ್ಲಿ ಹೋದ್ರು ಫೋಟೋಶೂಟ್ ಫೋಟೋಶೂಟು.
ಇರಿ ಇರಿ, ಒಂದು ನಿಮಿಷ.
ಇನ್ ಎಲ್ಲಿ ಪ್ಲೇಸ್ ನೋಡ್ತಾ
ಈಗ ತಾನೇ ಫೋಟೋ ಶೂಟ್ ಮಾಡ್ಕೊಂಡು ಬಂದ್ವಿ ನಾವು.
ಇವಾಗ ಮತ್ತೆ ಯಾವ್ದಾದ್ರು ಪ್ಲೇಸ್ ನೋಡ್ತಾ ಇದ್ದೆ.
ಮತ್ತೆ ನಂದಿ ಮುಂದೆ ಏನಿತ್ತು ಫೋಟೋ ಶೂಟ್ ಮಾಡ್ಲಿಕ್ಕಿದೆ.
ಅಯ್ಯೋ.
ನೀವು ಬನ್ನಿ ಅಲ್ಲ, ನನ್ನ ಕ್ಯಾಮ್ರಾಮ್ಯಾನ್ ಅಲ್ಲ ನೀವು.
ಅಲ್ಲ, ನನ್ ನೀ ನಾನ್ ಕ್ಯಾಮ್ರಾಮ್ಯಾನ್ ಆದ್ರೆ ಅಷ್ಟೇ, ನನ್ ವ್ಲಾಗ್ ಯಾರು ಮಾಡ್ತಾರೆ? ನಿಮ್ ಗಂಡ ನಿಮ್ ಗಂಡ ಮುಸ್ತಫಾ ಇದಾರಲ್ಲ ಅಲ್ಲಿ, ಹೋಗಿ ಅವ್ರ ಹತ್ರ ಕೇಳಿ.
ಬ್ಲಾಗ್ ವಿತ್ ಕ್ಯಾಮ್ರಾ ರೀ, ಅವ್ರು ಮುಸ್ತಫ ಅಲ್ಲ ರೀ, ಶ್ರೀರಾಮಚಂದ್ರ ನನ್ ಗಂಡ.
ಓ ಮೈ ಗಾಡ್.
ಬ್ಯಾರ್ಲು ಪೂರ ಕಡ್ತದ ನಾನೊಂದು ಪೂರ ಒಂದು ಪೂರ.
ಒಂದ
ಎಂಚ
ಆದ.
ಆಡುವೆ ಪಾಕಿಸ್ತಾನ ಓಡು ಊರಕ್ಲ ಬಲ್ಲ.
ಆಂದ್.
ಎಲ್ಲ ಹಾಳು ಮಾಡಾಕಿದ್ದಾರೆ. ಒಂದೊಂದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಏನು ಫೋರ್ಸಿಂಗ್ ಇದೆ ಇದರಲ್ಲಿ, ಅನ್ಕೌಂಟೇಬಲ್. ಇದ್ರಲ್ಲಿ ಒಂದೊಂದು ನೋಡಕ್ ಹೋದ್ರೂ ಅಷ್ಟಷ್ಟಿರುತ್ತೆ. So finally guys, Sakleshpur reach ಆಗಿದ್ದೀವಿ. ಹಂಗೇನೆ ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ ಮಳೆ, ಪ್ಲಸ್ ಬಿಸಿಲು ಇದೆ. ಸೊ ನಾವಿವಾಗ ಊಟ ಮಾಡಕ್ಕಂತ ಬಂದಿದ್ದೀವಿ. ಏನ್ ಸಡನ್ ಆಗಿ ಮಳೆ ಬಂದ್ಬಿಡ್ತು. ಸೊ ಊಟ ಮಾಡಕ್ ಬಂದಿದ್ದೀವಿ ನಾವಿವಾಗ. ಇದು ಮೋಸ್ಟ್ ಫೇವ್ರೆಟ್ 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 ನಮ್ದು ಗಂಧರ್ವ. ಚೆನ್ನಾಗಿ ಗಾಳಿ ಹೊಡಿತಾ ಇದೆ ಇಲ್ಲಿ. ರೆಡಿ ಮೂಲು family room okay. So finally ಇವಾಗ ಊಟ ಮಾಡಕ್ ಬಂದಿದ್ದೀವಿ. ಊಟ ಮಾಡ್ತಾ ಇದ್ದಾರೆ.
ಸಾರ್ವಜನಿಕ ಜಾಗದಲ್ಲಿ ಯಾರು ಈ ತರ ಒಂದು ಗಲಾಟೆಗೆ ಹೋಗ್ಬಾರ್ದು, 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 ಸಮಾಧಾನ. I want.
What is this I
What is this I?
ಇವ್ರ ಗಂಡನ್ನ ಇವರೇ ಹೋಗ್ಲಿ ಮಾಡೇ.
ಅತ್ತೆ ಆಕ್ಚುಲಿ ಅನ್ಕೋಯಿನದ ಏನ್ ಬೇಡ.
ಓ.
ರೋಟಿ ಬಂತಲ್ಲ.
ರೋಟಿ ಬಂತಲ್ಲ.
ಹೆಲ್ಪ್.
ನೋಡಿ, ಇಲ್ಲಿ ತಿಂದ್ಬಿಟ್ಟು ಎಲ್ಲ ಬಿಸಾಕಾಗಿದೆ. ಇವಾಗ ಇಲ್ಲಿ ಬಂದು ವಾಪಸ್ ಮುಖ್ಯರ್ನ ವಾಪಸ್ ಮುಖ್ಯರ ಇಂಚಿನ ಸೈಡ್.
ಸಾರಿ ಸಾರಿ, ಎಂಕ್ಲ ಫುಲ್ ಲೋಡ್ ಆತನ ನನ್ನ ಮುಕ್ ನೋ ಮುಕ್ಕಿಂಗ್.
No mucking, nothing, but also little bit from Anna's ಬಟ್ಟ, Anna's ಬಟ್ಟಲ್, Anna's ಬಟ್ಟಲ್, Anna's ಬಟ್ಟಲ್ ಡ್ಯಾಡಿ ಬೊಡಿಗೆ.
ಇರಗ ತಿಂತೆ.
ಗೈಸ್, ಫೈನಲಿ ಊಟ ಎಲ್ಲ ಮಾಡ್ತಾ ಇದಾರ.
ಇವ್ರು ನೋಡಿ ಸೆಕೆಂಡ್ ಬ್ಯಾಟಿಂಗ್, ಅದು ಒಂದೇ ಪ್ಲೇಟಲ್ಲಿ ತಿಂತಾ ಇದಾರೆ ಇಬ್ರು.
ನಾವು ತಿನ್ನೋದಕ್ಕೆ ಹುಟ್ಟಿರೋದು.
ತಿನ್ನೋಕೆ ಹುಟ್ಟಿರೋದು, ತಿನ್ಕೊಳ್ಳಿ. ನಾವಿಬ್ರು ಸಿಂಪಲ್ ಅಲ್ವಾ? ನನ್ನ ತಂಗಿ ಲಹರಿ ಅಂತ, ನಾವಿಬ್ರು ಸಿಂಪಲ್. ನಾವೊಂದು ಫ್ರೈಡ್ ರೈಸ್ ನೋಡಿ ಇಲ್ಲೇ ಬಿಟ್ಟಿದ್ದೀವಿ.
ಅದಕ್ಕೆ ನೀವು ಹಿಂಗಿರೋದು ನೋಡಿ ಮೇಡಮ್.
ನನ್ನ ಫ್ರೈಡ್ ರೈಸ್ ಇಲ್ಲೇ ಬಿಟ್ಟಿದ್ದೀನಿ, ಅವಳು ಫ್ರೈಡ್ ರೈಸ್ ಇಲ್ಲೇ ಬಿಟ್ಟಿದ್ದಾಳೆ.
ಅದಕ್ಕೆ ನೀವು ಹಿಂಗಿರೋದು. ನಾವು ನೋಡಿ ಹಿಂಗಿದೀವಿ, ಗಟ್ಟಿ ಮುಟ್ಟಾಗಿ ಜಬರ್ದಸ್ತ್ ಆಗಿದ್ದೀವಿ.
ಅವ ಆಂಟಿ ನಕಲಿ.
ಏಯ್, ಒಂದು ನಿಮಿಷ, ಒಂದು ನಿಮಿಷ, ಇನ್ನೊಂದು ಚೂರು ಟೇಸ್ಟ್. ನಿಜ ಮಕ್ಕಳು
ಗೈಸ್, ತಿಂದಾಕಿದ್ ನೋಡಿ ಇಲ್ಲಿ ಎಲ್ಲ ತಿಂದಾಕ್ಬಿಟ್ಟು
ಗೋಗುಲ್ಸ್ ಉಂಡಿಯ ಮಂಗ
ಬ್ರೋ ತಗೊಂಡೋಗಿದ್ದಾರೆ.
ಫೋನ್ ಗಿಸೆಟ್ ಕುರು.
What is mean by ಮಂಗ? What is mean by ಕೆರ್ಪೆ? Sir guys, ಎಲ್ಲ ಊಟ ಎಲ್ಲ ಮಾಡಿಬಿಟ್ಟು ಇಲ್ಲೇ ಒಂದು ಟೂ ಅವರ್ಸ್ ಕಾಲ ಕಳೆದಿದ್ದೀವಿ. ಹಾಗಾಗಿ ಅಯ್ಯೋ. No silent please. ನೀವು ನೋಡಿ, ಇವಂದೇನು ಸ್ಯಾಮ್ಸಂಗ್ ದೊಡ್ಡ ಮೊಬೈಲ್ ಅಂತಾರ.
ಐಫೋನ್.
ಲಕ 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 ಲಕ. ಆಚು ಆಚು.
ಕರೆಕ್ಟ್ ಕರೆಕ್ಟ್ ರೋಡ್ ರೈಟ್ ಅಲ್ಲ, ಅಲ್ಲ ರೈಟ್ ಅವ.
ಸರ್ತಾ ಸರ್ತಾ ಓರ ಓರ.
ರೈಟ್ ಅವನ ಬೇರೆ ಸರ್.
ಸಮಾಜ ಸೇವೆ.
ಲಹರಿ
ಆತ ಐಕ್ ಬಾಡು ಚುರ ಐಕ್ ಬಾಡು. ಶರ್ತಾಮು ಶರ್ತಾಮು.
ಅಕ್ಕ ಅಕ್ಕ ಕೊರ್ಲಿ.
ಇಜ್ಜಿಯ ಬರ್ಪುಜ್ಜಿಯ ಬರ್ಪುಜ್ಜಿ ಈಜಿ ಬರ್ಪುಜ್ಜಿಯ.
नेपाल आधा आधा के
हाँ, पूरा पूरा है।
हाँ हम्म ये पकड़ो, खाओ ना।
खा लिया अभी रात को खाए, रात को खाएगा।
हम्म हाँ हाँ ठीक है, एक मिनट रुको ना।
हाँ
नेपाल वाला।
हाँ, नेपाल।
ಸೊ ಫೈನಲಿ ಗೈಸ್, ರಾತ್ರಿ ರಾತ್ರಿ ಆಗೋಯ್ತು. ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ, ಮೇ ಬಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿರ್ಬೇಕು.
ಸೊ ಫೈನಲಿ ಗಾಯ್ಸ್, ನಾನು ಇವಾಗ ಆಲಂಗರ್ ಆ ರೂಟಲ್ಲಿದ್ದೀನಿ. ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ಬಿಟ್ಟು ಇವಾಗ ನಾನು ಇಲ್ಲಿದ್ದೀನಿ. ಸೊ ಎಲ್ರಿಗೂ ಇವಾಗ ಕನ್ಫ್ಯೂಷನ್ ಆಗಿರ್ಬೋದು, ಏನಕ್ಕೆ ನಾನು ಇವಾಗ ಬೈಕಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಡ್ಯಾಡಿ ಮಮ್ಮಿನ ನೆಲ್ಯಾಡಿಯಲ್ಲೇ ನಾವು ಡ್ರಾಪ್ ಮಾಡಿಬಿಟ್ಟು ನನ್ನ ಮಾವ ಮತ್ತು ಮನೆಯವರೆಲ್ಲ ಬರ್ತಾ ಇದ್ದಾರೆ. ಸೊ ನಾನು ಮನೆಗೆ ಹೋಗ್ಬಿಟ್ಟು ಅಲ್ಲಿಂದನೇ ಬೈಕ್ ತೊಗೊಂಡು ಇವಾಗ ಬೈಕಲ್ಲಿ ಹೊರಟಿದ್ದೀನಿ. ಅಂದರೆ ಇವಾಗ ಡೈರೆಕ್ಟಾಗಿ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ ನಾವು ಇವಾಗ. ಸೊ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಸ್ಪೀಡ್ ಬಂದೆ ಸ್ವಲ್ಪ, ಹಾಗಾಗಿ ಇವಾಗ ನಾನು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅವ್ರಿನ್ನೂ ಬರ್ ಬರಬೇಕಷ್ಟೆ, ಆನ್ the way ಇದ್ದಾರಂತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಷ್ಟೆ.